ಕೊಪ್ಪಳದ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಅಂಗವಾಗಿ ದಕ್ಷಿಣ ಭಾರತದ ಕುಂಭಮೇಳ ಎಂದೇ ಖ್ಯಾತಿ ಪಡೆದಿರುವಂತಹ ಮುಂಜಾನೆಯಿಂದಲೇ ಗವಿಮಠಕ್ಕೆ ಭಕ್ತರ ದಂಡೆ ಆಗಮಿಸ್ತಾ ಇದೆ. ಈ ಒಂದು ಜಾತ್ರೆಯ ಹಿನ್ನೆಲೆಯಲ್ಲಿ ಮಠದ ಆವರಣದಲ್ಲಿ ಭಕ್ತರ ದೀರ್ಘದಂಡ ನಮಸ್ಕಾರ ಕೂಡ ಹಮ್ಮಿಕೊಳ್ಳಲಾಗಿದೆ. ಮಠದ ಮುಖ್ಯ ದ್ವಾರದಿಂದ ಗರ್ಭಗುಡಿಯವರೆಗೂ ಕೂಡ ನಮಸ್ಕರಿಸ್ತಾ ಇದ್ದಾರೆ ಭಕ್ತಗಣ. ಸಂಜೆ ಲಕ್ಷಾಂತರ ಭಕ್ತರ ಸಮ್ಮುಖದಲ್ಲಿ ಮಹಾರಥೋತ್ಸವ ಕೂಡ ನಡೆಯಲಿದೆ. ಕೊಪ್ಪಳದಲ್ಲಿ ಮುಂಜಾನೆಯಿಂದಲೇ ಗವಿ ಮಠಕ್ಕೆ ಭಕ್ತರು ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸ್ತಾ ಇರುವಂತದ್ದು. ದೀರ್ಘ ದಂಡ ನಮಸ್ಕಾರವನ್ನ ದೇವಸ್ಥಾನದ ಸುತ್ತಲೂ ಹಾಕ್ತಾ ಇರುವಂತಹ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಾ. ಒಂದು ನಂಬಿಕೆ ಇದೆ, ಒಂದು ಇತಿಹಾಸ ಇದೆ ದೇವಸ್ಥಾನಕ್ಕೆ. ಭಕ್ತರಿಗೆ ಅಲ್ಲಿ ಬಂದ್ರೆ ತಮ್ಮ ಪಾಪ ಕರ್ಮಗಳೆಲ್ಲ ತೊಳೆದು ಹೋಗುತ್ತೆ, ತಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ ಅನ್ನುವಂತಹ ಒಂದು ನಂಬಿಕೆ. ಆ ಒಂದು ನಂಬಿಕೆಯಿಂದಲೇ ನೋಡ್ಬೋದು ಹೆಣ್ಣು ಮಕ್ಕಳು ದೀರ್ಘದಂಡ ನಮಸ್ಕಾರವನ್ನ ದೇವಸ್ಥಾನದ ಸುತ್ತಲೂ ಕೂಡ ಹಾಕೋದಕ್ಕೆ ಮುಂದಾಗಿದ್ದಾರೆ. ಮುಂಜಾನೆಯಿಂದಲೇ ಭಕ್ತರೆಲ್ಲರೂ ಕೂಡ ದೇವಸ್ಥಾನದ ಆಗಮಿಸ್ತಾ ಇದ್ದಾರೆ. ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಸಾಲುಗಟ್ಟಿ ನಿಂತಿರುವಂತದ್ದು. ಇದಾದ ನಂತರ ಸಂಜೆ ರಥೋತ್ಸವಕ್ಕೆ ಸಿದ್ಧತೆಯನ್ನು ಕೂಡ ಇನ್ನೊಂದು ಕಡೆ ಮಾಡಿಕೊಳ್ಳಲಾಗ್ತಾ ಇದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಕೊಡೋದಕ್ಕೆ ಕೊಪ್ಪಳ ಪ್ರತಿನಿಧಿ ವೀರಯ್ಯ ಹಿರೇಮಠ ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಎಸ್, ಯಾವ ರೀತಿಯಾಗಿ ರಥೋತ್ಸವಕ್ಕೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ, ದೇವಸ್ಥಾನದ ಇತಿಹಾಸವನ್ನಾಗ್ಲಿ ಅಲ್ಲಿನ ಪೂಜೆ ಪುನಸ್ಕಾರಗಳ ಬಗ್ಗೆ ವಿವರಣೆಯನ್ನ ಕೊಡ್ತಾ ಹೋಗೋದಾದ್ರೆ?
ನಿಜಕ್ಕೂ ರೋಜಾ, ಏನಂತಂದ್ರೆ ದಕ್ಷಿಣ ಭಾರತದ ಕುಂಭಮೇಳ ಅಂತ ಏನು ಖ್ಯಾತಿ ಪಡೆದಿರುವಂತಹ ಕೊಪ್ಪಳದ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಏನಿದೆ ಇವತ್ತು ಅದ್ದೂರಿಯಾಗಿ ನೆರವೇರಲಿದೆ. ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಸುಮಾರು ಲಕ್ಷಾಂತರ ಜನರು ಭಕ್ತರು ಭಾಗವಹಿಸ್ತಾರೆ. ಇವತ್ತು ಮಧ್ಯರಾತ್ರಿಯಿಂದಲೇ ಏನಂತಂದ್ರೆ ಭಕ್ತರ ದಂಡೆ ಏನಂದ್ರೆ ಮಠದ ಆವರಣಕ್ಕೆ ಹರಿದು ಬರ್ತಾ ಇದೆ. ಈಗ ನೀವು ವಿಜುವಲ್ಸ್ಗಳಲ್ಲಿ ತೋರಿಸ್ತಾ ಹೋಗ್ತಾ ಇದ್ದೀನಿ. ವಿಜುವಲ್ಸ್ಗಳಲ್ಲಿ ನೋಡ್ತಾ ಇರ್ಬೋದು, ಸಾಕಷ್ಟು ಪ್ರಮಾಣದಲ್ಲಿ ಭಕ್ತರು ಬರ್ತಾ ಇದ್ದಾರೆ. ಬೆಳಗ್ಗೆಯಿಂದನೂ ಗವಿಸಿದ್ದೇಶ್ವರ ಕರ್ತೃಗದ್ದುಗೆಯ ಒಂದು ದರ್ಶನವನ್ನ ಪಡಿತಾರೆ. ಅದರ ಜೊತೆಗೆ ಏನಂತಂದ್ರೆ ಪ್ರತಿ ವರ್ಷ ಇಲ್ಲಿ ಬರುವಂತಹ ಭಕ್ತರು ಏನು ಗವಿಸಿದ್ದೇಶ್ವರನಿಗೆ ಒಂದು ದೀಡ್ ನಮಸ್ಕಾರ ಹಾಕುವ ಮೂಲಕ ತಮ್ಮ ಹರಕೆಯನ್ನ ತೀರಿಸುವಂತ ಪ್ರಕ್ರಿಯೆ ನಿರಂತರವಾಗಿ ನಡೀತಾ ಇದೆ. ಮಧ್ಯರಾತ್ರಿಯಿಂದನೇ ಬರ್ತಕ್ಕಂಥ ಏನು ಲಕ್ಷಾಂತರ ಜನ ಭಕ್ತರೇನಿದ್ದಾರೆ ಅವರ ಸಂಖ್ಯೆ ಏನಂತಾರೆ ಕ್ಷಣ ಕ್ಷಣಕ್ಕೂ ಒಂದು ಹೆಚ್ಚಾಗ್ತಾ ಇದೆ ಅಂತ ಹೇಳ್ಬೋದು. ಈಗಾಗಲೇ ಏನಂತಂದ್ರೆ ಸಾಯಂಕಾಲದ ವೇಳೆಗೆ ಸುಮಾರು 6ರಿಂದ 7 ಲಕ್ಷ ಜನರು ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಭಾಗವಹಿಸುವಂತ ಒಂದು ನಿರೀಕ್ಷೆ ಇದೆ. ಸುಮಾರು ಪ್ರತಿ ವರ್ಷ ಈ ಒಂದು ಜನಸಂಖ್ಯೆಯ ಒಂದು ಏರಿಕೆ ಆಗ್ತಾನೆ ಹೋಗುತ್ತೆ. ಬೆಳಗ್ಗೆಯಿಂದಲೂ ಕೂಡ ದೀಡ್ ನಮಸ್ಕಾರ ಆಗಿರ್ಬೋದು, ಉಡಿ ತುಂಬುವ ಕಾರ್ಯಕ್ರಮ ಸೇರಿದಂತೆ ಸಾಕಷ್ಟು ಒಂದು ಧಾರ್ಮಿಕ ಏನು ಕಾರ್ಯಕ್ರಮಗಳು, ಪೂಜಾ ವಿಧಿವಿಧಾನಗಳು ಕೂಡ ನಡೀತಾ ಇದ್ದಾವೆ. ಈ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಅಂದ್ರೆ ಇದು ಇಲ್ಲಿರುವಂತಹ ಭಕ್ತರಿಗೆ ಅಂತಂದ್ರೆ ಏನು ಭಕ್ತರ ಸಂಖ್ಯೆಯಲ್ಲಿ ನೋಡ್ಬೇಕಾದ್ರೆ ಸಾಕಷ್ಟು ಜನರು ಲಕ್ಷಾಂತರ ಪ್ರಮಾಣದಲ್ಲಿ ಭಕ್ತರು ಬರ್ತಾರೆ. ಅದರಲ್ಲೂ ಈ ಒಂದು ಇಷ್ಟೊಂದು ಪ್ರಮಾಣದಲ್ಲಿ ಜನ ಸೇರುವ ಹಿನ್ನೆಲೆಯಲ್ಲಿ ಈ ಒಂದು ಜಾತ್ರೆಗೆ ಏನಂದ್ರೆ ಒಂದು ರೀತಿ ದಕ್ಷಿಣ ಭಾರತದಲ್ಲಿ ನಡೆಯುವಂತಹ ಕುಂಭಮೇಳ ಅಂತ ಹೇಳ್ತಾರೆ. ಯಾಕಂದ್ರೆ ಉತ್ತರ ಭಾರತದಲ್ಲಿ ನಡೀತಾ ಇರುವಂತಹ ಕುಂಭಮೇಳಕ್ಕೆ ಏನು ಕೋಟ್ಯಾಂತರ ಜನರು ಭಾಗವಹಿಸ್ತಾರೆ. ಅದೇ ರೀತಿ ಈ ಒಂದು ಜಾತ್ರೆಯಲ್ಲಿ ಅದು ನಮ್ಮ ಉತ್ತರ ಕರ್ನಾಟಕದಲ್ಲಿ ಈ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಜಾತ್ರೆಯಲ್ಲಿ ಜನರು ಸೇರುವಂತ ನಿರೀಕ್ಷೆ ಇರುತ್ತೆ. ಪ್ರತಿ ವರ್ಷವೂ ಕೂಡ 8ರಿಂದ 10 ಲಕ್ಷ ಜನರು ಬರ್ತಾರೆ ಅಂತ ಹೇಳ್ತಾರೆ. ಈ ವರ್ಷ ಇದಕ್ಕೂ ಹೆಚ್ಚಿನ ಪ್ರಮಾಣದಲ್ಲಿ ಜನರು ಬರ್ತಾರೆ ಅನ್ನುವಂಥ ಒಂದು ನಿರೀಕ್ಷೆಯಿಂದ ಈಗಾಗಲೇ ಸಕಲ ಸಿದ್ಧತೆಗಳು ಕೂಡ ಈ ಒಂದು ಮಠದ ಆವರಣದಲ್ಲಿ ಈಗಾಗಲೇ ಆಗಿದೆ. ಏನು ಮಧ್ಯರಾತ್ರಿಯಿಂದ ಬರ್ತಕ್ಕಂಥ ಏನು ಭಕ್ತರ ಸಂಖ್ಯೆ ಏನಿದೆ ಅದು ಈಗ ಕ್ಷಣ ಕ್ಷಣಕ್ಕೂ ಒಂದು ಏರಿಕೆ ಆಗ್ತಾ ಇದೆ ಅಂತಾನೆ ಹೇಳ್ಬೋದು ರೋಜಾ. ಈಗ
ಆಲ್ ರೈಟ್, thank you ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಕೊಪ್ಪಳದ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಅಂಗವಾಗಿ ದಕ್ಷಿಣ ಭಾರತದ ಕುಂಭಮೇಳ ಎಂದೇ ಖ್ಯಾತಿ ಪಡೆದಿರುವಂತಹ ಮುಂಜಾನೆಯಿಂದಲೇ ಗವಿಮಠಕ್ಕೆ ಭಕ್ತರ ದಂಡೆ ಆಗಮಿಸ್ತಾ ಇದೆ. ಈ ಒಂದು ಜಾತ್ರೆಯ ಹಿನ್ನೆಲೆಯಲ್ಲಿ ಮಠದ ಆವರಣದಲ್ಲಿ ಭಕ್ತರ ದೀರ್ಘದಂಡ ನಮಸ್ಕಾರ ಕೂಡ ಹಮ್ಮಿಕೊಳ್ಳಲಾಗಿದೆ. ಮಠದ ಮುಖ್ಯ ದ್ವಾರದಿಂದ ಗರ್ಭಗುಡಿಯವರೆಗೂ ಕೂಡ ನಮಸ್ಕರಿಸ್ತಾ ಇದ್ದಾರೆ ಭಕ್ತಗಣ. ಸಂಜೆ ಲಕ್ಷಾಂತರ ಭಕ್ತರ ಸಮ್ಮುಖದಲ್ಲಿ ಮಹಾರಥೋತ್ಸವ ಕೂಡ ನಡೆಯಲಿದೆ. ಕೊಪ್ಪಳದಲ್ಲಿ ಮುಂಜಾನೆಯಿಂದಲೇ ಗವಿ ಮಠಕ್ಕೆ ಭಕ್ತರು ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸ್ತಾ ಇರುವಂತದ್ದು. ದೀರ್ಘ ದಂಡ ನಮಸ್ಕಾರವನ್ನ ದೇವಸ್ಥಾನದ ಸುತ್ತಲೂ ಹಾಕ್ತಾ ಇರುವಂತಹ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಾ. ಒಂದು ನಂಬಿಕೆ ಇದೆ, ಒಂದು ಇತಿಹಾಸ ಇದೆ ದೇವಸ್ಥಾನಕ್ಕೆ. ಭಕ್ತರಿಗೆ ಅಲ್ಲಿ ಬಂದ್ರೆ ತಮ್ಮ ಪಾಪ ಕರ್ಮಗಳೆಲ್ಲ ತೊಳೆದು ಹೋಗುತ್ತೆ, ತಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ ಅನ್ನುವಂತಹ ಒಂದು ನಂಬಿಕೆ. ಆ ಒಂದು ನಂಬಿಕೆಯಿಂದಲೇ ನೋಡ್ಬೋದು ಹೆಣ್ಮಕ್ಕಳು ದೀರ್ಘದಂಡ ನಮಸ್ಕಾರವನ್ನ ದೇವಸ್ಥಾನದ ಸುತ್ತಲೂ ಕೂಡ ಹಾಕೋದಕ್ಕೆ ಮುಂದಾಗಿದ್ದಾರೆ. ಮುಂಜಾನೆಯಿಂದಲೇ ಭಕ್ತರೆಲ್ಲರೂ ಕೂಡ ದೇವಸ್ಥಾನದ ಆಗಮಿಸ್ತಾ ಇದ್ದಾರೆ. ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಸಾಲುಗಟ್ಟಿ ನಿಂತಿರುವಂತದ್ದು. ಇದಾದ ನಂತರ ಸಂಜೆ ರಥೋತ್ಸವಕ್ಕೆ ಸಿದ್ಧತೆಯನ್ನು ಕೂಡ ಇನ್ನೊಂದು ಕಡೆ ಮಾಡಿಕೊಳ್ಳಲಾಗ್ತಾ ಇದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಕೊಡೋದಕ್ಕೆ ಕೊಪ್ಪಳ ಪ್ರತಿನಿಧಿ ವೀರಯ್ಯ ಹಿರೇಮಠ ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಎಸ್, ಯಾವ ರೀತಿಯಾಗಿ ರಥೋತ್ಸವಕ್ಕೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ, ದೇವಸ್ಥಾನದ ಇತಿಹಾಸವನ್ನಾಗ್ಲಿ ಅಲ್ಲಿನ ಪೂಜೆ ಪುನಸ್ಕಾರಗಳ ಬಗ್ಗೆ ವಿವರಣೆಯನ್ನ ಕೊಡ್ತಾ ಹೋಗೋದಾದ್ರೆ?
ನಿಜಕ್ಕೂ ರೋಜಾ, ಏನಂತಂದ್ರೆ ದಕ್ಷಿಣ ಭಾರತದ ಕುಂಭಮೇಳ ಅಂತ ಏನು ಖ್ಯಾತಿ ಪಡೆದಿರುವಂತಹ ಕೊಪ್ಪಳದ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಏನಿದೆ ಇವತ್ತು ಅದ್ದೂರಿಯಾಗಿ ನೆರವೇರಲಿದೆ. ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಸುಮಾರು ಲಕ್ಷಾಂತರ ಜನರು ಭಕ್ತರು ಭಾಗವಹಿಸ್ತಾರೆ. ಇವತ್ತು ಮಧ್ಯರಾತ್ರಿಯಿಂದಲೇ ಏನಂತಂದ್ರೆ ಭಕ್ತರ ದಂಡೆ ಏನಂದ್ರೆ ಮಠದ ಆವರಣಕ್ಕೆ ಹರಿದು ಬರ್ತಾ ಇದೆ. ಈಗ ನೀವು ವಿಜುವಲ್ಸ್ಗಳಲ್ಲೂ ತೋರಿಸ್ತಾ ಹೋಗ್ತಾ ಇದ್ದೀನಿ. ವಿಜುವಲ್ಸ್ಗಳಲ್ಲಿ ನೋಡ್ತಾ ಇರ್ಬೋದು, ಸಾಕಷ್ಟು ಪ್ರಮಾಣದಲ್ಲಿ ಭಕ್ತರು ಬರ್ತಾ ಇದ್ದಾರೆ. ಬೆಳಗ್ಗೆಯಿಂದನೂ ಗವಿಸಿದ್ದೇಶ್ವರ ಕರ್ತೃಗದ್ದುಗೆಯ ಒಂದು ದರ್ಶನವನ್ನ ಪಡಿತಾರೆ. ಅದರ ಜೊತೆಗೆ ಏನಂತಂದ್ರೆ ಪ್ರತಿ ವರ್ಷ ಇಲ್ಲಿ ಬರುವಂತಹ ಭಕ್ತರು ಏನು ಗವಿಸಿದ್ದೇಶ್ವರನಿಗೆ ಒಂದು ದೀಡ್ ನಮಸ್ಕಾರ ಹಾಕುವ ಮೂಲಕ ತಮ್ಮ ಹರಕೆಯನ್ನ ತೀರಿಸುವಂತ ಪ್ರಕ್ರಿಯೆ ನಿರಂತರವಾಗಿ ನಡೀತಾ ಇದೆ. ಮಧ್ಯರಾತ್ರಿಯಿಂದನೇ ಬರ್ತಕ್ಕಂಥ ಏನು ಲಕ್ಷಾಂತರ ಜನ ಭಕ್ತರೇನಿದ್ದಾರೆ ಅವರ ಸಂಖ್ಯೆ ಏನಂತಾರೆ ಕ್ಷಣ ಕ್ಷಣಕ್ಕೂ ಒಂದು ಹೆಚ್ಚಾಗ್ತಾ ಇದೆ ಅಂತ ಹೇಳ್ಬೋದು. ಈಗಾಗಲೇ ಏನಂತಂದ್ರೆ ಸಾಯಂಕಾಲದ ವೇಳೆಗೆ ಸುಮಾರು 6ರಿಂದ 7 ಲಕ್ಷ ಜನರು ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಭಾಗವಹಿಸುವಂತ ಒಂದು ನಿರೀಕ್ಷೆ ಇದೆ. ಸುಮಾರು ಪ್ರತಿ ವರ್ಷ ಈ ಒಂದು ಜನಸಂಖ್ಯೆಯ ಒಂದು ಏರಿಕೆ ಆಗ್ತಾನೆ ಹೋಗುತ್ತೆ. ಬೆಳಗ್ಗೆಯಿಂದಲೂ ಕೂಡ ದೀಡ್ ನಮಸ್ಕಾರ ಆಗಿರ್ಬೋದು, ಉಡಿ ತುಂಬುವ ಕಾರ್ಯಕ್ರಮ ಸೇರಿದಂತೆ ಸಾಕಷ್ಟು ಒಂದು ಧಾರ್ಮಿಕ ಏನು ಕಾರ್ಯಕ್ರಮಗಳು, ಪೂಜಾ ವಿಧಿವಿಧಾನಗಳು ಕೂಡ ನಡೀತಾ ಇದ್ದಾವೆ. ಈ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಅಂದ್ರೆ ಇದು ಇಲ್ಲಿರುವಂತಹ ಭಕ್ತರಿಗೆ ಅಂತಂದ್ರೆ ಏನು ಭಕ್ತರ ಸಂಖ್ಯೆಯಲ್ಲಿ ನೋಡ್ಬೇಕಾದ್ರೆ ಸಾಕಷ್ಟು ಜನರು ಲಕ್ಷಾಂತರ ಪ್ರಮಾಣದಲ್ಲಿ ಭಕ್ತರು ಬರ್ತಾರೆ. ಅದರಲ್ಲೂ ಈ ಒಂದು ಇಷ್ಟೊಂದು ಪ್ರಮಾಣದಲ್ಲಿ ಜನ ಸೇರೋ ಹಿನ್ನೆಲೆಯಲ್ಲಿ ಈ ಒಂದು ಜಾತ್ರೆಗೆ ಏನಂದ್ರೆ ಒಂದು ರೀತಿ ದಕ್ಷಿಣ ಭಾರತದಲ್ಲಿ ನಡೆಯುವಂತಹ ಕುಂಭಮೇಳ ಅಂತ ಹೇಳ್ತಾರೆ. ಯಾಕಂದ್ರೆ ಉತ್ತರ ಭಾರತದಲ್ಲಿ ನಡೀತಾ ಇರುವಂತಹ ಕುಂಭಮೇಳಕ್ಕೆ ಏನು ಕೋಟ್ಯಾಂತರ ಜನರು ಭಾಗವಹಿಸ್ತಾರೆ. ಅದೇ ರೀತಿ ಈ ಒಂದು ಜಾತ್ರೆಯಲ್ಲಿ, ಅದು ನಮ್ಮ ಉತ್ತರ ಕರ್ನಾಟಕದಲ್ಲಿ ಈ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಜಾತ್ರೆಯಲ್ಲಿ ಜನರು ಸೇರುವಂತಹ ನಿರೀಕ್ಷೆ ಇರುತ್ತೆ. ಪ್ರತಿ ವರ್ಷವೂ ಕೂಡ 8ರಿಂದ 10 ಲಕ್ಷ ಜನರು ಬರ್ತಾರೆ ಅಂತ ಹೇಳ್ತಾರೆ. ಈ ವರ್ಷ ಇದಕ್ಕೂ ಹೆಚ್ಚಿನ ಪ್ರಮಾಣದಲ್ಲಿ ಜನರು ಬರ್ತಾರೆ ಅನ್ನುವಂಥ ಒಂದು ನಿರೀಕ್ಷೆಯಿಂದ ಈಗಾಗಲೇ ಸಕಲ ಸಿದ್ಧತೆಗಳು ಕೂಡ ಈ ಒಂದು ಮಠದ ಆವರಣದಲ್ಲಿ ಈಗಾಗಲೇ ಆಗಿದೆ. ಏನು ಮಧ್ಯರಾತ್ರಿಯಿಂದ ಬರ್ತಕ್ಕಂಥ ಏನು ಭಕ್ತರ ಸಂಖ್ಯೆ ಏನಿದೆ ಅದು ಈಗ ಕ್ಷಣ ಕ್ಷಣಕ್ಕೂ ಒಂದು ಏರಿಕೆ ಆಗ್ತಾ ಇದೆ ಅಂತಾನೆ ಹೇಳ್ಬೋದು ರೋಜಾ. ಈಗ
ಆಲ್ ರೈಟ್, thank you ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಕೊಪ್ಪಳದ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಅಂಗವಾಗಿ ದಕ್ಷಿಣ ಭಾರತದ ಕುಂಭಮೇಳ ಎಂದೇ ಖ್ಯಾತಿ ಪಡೆದಿರುವಂತಹ ಮುಂಜಾನೆಯಿಂದಲೇ ಗವಿಮಠಕ್ಕೆ ಭಕ್ತರ ದಂಡೆ ಆಗಮಿಸ್ತಾ ಇದೆ. ಈ ಒಂದು ಜಾತ್ರೆಯ ಹಿನ್ನೆಲೆಯಲ್ಲಿ ಮಠದ ಆವರಣದಲ್ಲಿ ಭಕ್ತರ ದೀರ್ಘದಂಡ ನಮಸ್ಕಾರ ಕೂಡ ಹಮ್ಮಿಕೊಳ್ಳಲಾಗಿದೆ. ಮಠದ ಮುಖ್ಯ ದ್ವಾರದಿಂದ ಗರ್ಭಗುಡಿಯವರೆಗೂ ಕೂಡ ನಮಸ್ಕರಿಸ್ತಾ ಇದ್ದಾರೆ ಭಕ್ತಗಣ. ಸಂಜೆ ಲಕ್ಷಾಂತರ ಭಕ್ತರ ಸಮ್ಮುಖದಲ್ಲಿ ಮಹಾರಥೋತ್ಸವ ಕೂಡ ನಡೆಯಲಿದೆ. ಕೊಪ್ಪಳದಲ್ಲಿ ಮುಂಜಾನೆಯಿಂದಲೇ ಗವಿ ಮಠಕ್ಕೆ ಭಕ್ತರು ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸ್ತಾ ಇರುವಂತದ್ದು. ದೀರ್ಘ ದಂಡ ನಮಸ್ಕಾರವನ್ನ ದೇವಸ್ಥಾನದ ಸುತ್ತಲೂ ಹಾಕ್ತಾ ಇರುವಂತಹ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಾ. ಒಂದು ನಂಬಿಕೆ ಇದೆ, ಒಂದು ಇತಿಹಾಸ ಇದೆ ದೇವಸ್ಥಾನಕ್ಕೆ. ಭಕ್ತರಿಗೆ ಅಲ್ಲಿ ಬಂದ್ರೆ ತಮ್ಮ ಪಾಪ ಕರ್ಮಗಳೆಲ್ಲ ತೊಳೆದು ಹೋಗುತ್ತೆ, ತಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ ಅನ್ನುವಂತಹ ಒಂದು ನಂಬಿಕೆ. ಆ ಒಂದು ನಂಬಿಕೆಯಿಂದಲೇ ನೋಡ್ಬೋದು ಹೆಣ್ಮಕ್ಳು ದೀರ್ಘದಂಡ ನಮಸ್ಕಾರವನ್ನ ದೇವಸ್ಥಾನದ ಸುತ್ತಲೂ ಕೂಡ ಹಾಕೋದಕ್ಕೆ ಮುಂದಾಗಿದ್ದಾರೆ. ಮುಂಜಾನೆಯಿಂದಲೇ ಭಕ್ತರೆಲ್ಲರೂ ಕೂಡ ದೇವಸ್ಥಾನದ ಆಗಮಿಸ್ತಾ ಇದ್ದಾರೆ. ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಸಾಲುಗಟ್ಟಿ ನಿಂತಿರುವಂತದ್ದು. ಇದಾದ ನಂತರ ಸಂಜೆ ರಥೋತ್ಸವಕ್ಕೆ ಸಿದ್ಧತೆಯನ್ನು ಕೂಡ ಇನ್ನೊಂದು ಕಡೆ ಮಾಡಿಕೊಳ್ಳಲಾಗ್ತಾ ಇದೆ.
ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಕೊಡೋದಕ್ಕೆ ಕೊಪ್ಪಳ ಪ್ರತಿನಿಧಿ ವೀರಯ್ಯ ಹಿರೇಮಠ ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಎಸ್, ಯಾವ ರೀತಿಯಾಗಿ ರಥೋತ್ಸವಕ್ಕೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ, ದೇವಸ್ಥಾನದ ಇತಿಹಾಸವನ್ನಾಗ್ಲಿ ಅಲ್ಲಿನ ಪೂಜೆ ಪುನಸ್ಕಾರಗಳ ಬಗ್ಗೆ ವಿವರಣೆಯನ್ನ ಕೊಡ್ತಾ ಹೋಗೋದಾದ್ರೆ?
ನಿಜಕ್ಕೂ ರೋಜಾ, ಏನಂತಂದ್ರೆ ದಕ್ಷಿಣ ಭಾರತದ ಕುಂಭಮೇಳ ಅಂತ ಏನು ಖ್ಯಾತಿ ಪಡೆದಿರುವಂತಹ ಕೊಪ್ಪಳದ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಏನಿದೆ ಇವತ್ತು ಅದ್ದೂರಿಯಾಗಿ ನೆರವೇರಲಿದೆ. ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಸುಮಾರು ಲಕ್ಷಾಂತರ ಜನರು ಭಕ್ತರು ಭಾಗವಹಿಸ್ತಾರೆ. ಇವತ್ತು ಮಧ್ಯರಾತ್ರಿಯಿಂದಲೇ ಏನಂತಂದ್ರೆ ಭಕ್ತರ ದಂಡೆ ಏನಂದ್ರೆ ಮಠದ ಆವರಣಕ್ಕೆ ಹರಿದು ಬರ್ತಾ ಇದೆ. ಈಗ ನೀವು ವಿಜುವಲ್ಸ್ಗಳಲ್ಲಿ ತೋರಿಸ್ತಾ ಹೋಗ್ತಾ ಇದ್ದೀನಿ. ವಿಜುವಲ್ಸ್ಗಳಲ್ಲಿ ನೋಡ್ತಾ ಇರ್ಬೋದು, ಸಾಕಷ್ಟು ಪ್ರಮಾಣದಲ್ಲಿ ಭಕ್ತರು ಬರ್ತಾ ಇದ್ದಾರೆ. ಬೆಳಗ್ಗೆಯಿಂದನೂ ಗವಿಸಿದ್ದೇಶ್ವರ ಕರ್ತೃಗದ್ದುಗೆಯ ಒಂದು ದರ್ಶನವನ್ನ ಪಡಿತಾರೆ. ಅದರ ಜೊತೆಗೆ ಏನಂತಂದ್ರೆ ಪ್ರತಿ ವರ್ಷ ಇಲ್ಲಿ ಬರುವಂತಹ ಭಕ್ತರು ಏನು ಗವಿಸಿದ್ದೇಶ್ವರನಿಗೆ ಒಂದು ದೀಡ್ ನಮಸ್ಕಾರ ಹಾಕುವ ಮೂಲಕ ತಮ್ಮ ಹರಕೆಯನ್ನ ತೀರಿಸುವಂತ ಪ್ರಕ್ರಿಯೆ ನಿರಂತರವಾಗಿ ನಡೀತಾ ಇದೆ. ಮಧ್ಯರಾತ್ರಿಯಿಂದನೇ ಬರ್ತಕ್ಕಂಥ ಏನು ಲಕ್ಷಾಂತರ ಜನ ಭಕ್ತರೇನಿದ್ದಾರೆ ಅವರ ಸಂಖ್ಯೆ ಏನಂತಾರೆ ಕ್ಷಣ ಕ್ಷಣಕ್ಕೂ ಒಂದು ಹೆಚ್ಚಾಗ್ತಾ ಇದೆ ಅಂತ ಹೇಳ್ಬೋದು. ಈಗಾಗಲೇ ಏನಂತಂದ್ರೆ ಸಾಯಂಕಾಲದ ವೇಳೆಗೆ ಸುಮಾರು 6ರಿಂದ 7 ಲಕ್ಷ ಜನರು ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಭಾಗವಹಿಸುವಂತ ಒಂದು ನಿರೀಕ್ಷೆ ಇದೆ. ಸುಮಾರು ಪ್ರತಿ ವರ್ಷ ಈ ಒಂದು ಜನಸಂಖ್ಯೆಯ ಒಂದು ಏರಿಕೆ ಆಗ್ತಾನೆ ಹೋಗುತ್ತೆ. ಬೆಳಗ್ಗೆಯಿಂದಲೂ ಕೂಡ ದೀಡ್ ನಮಸ್ಕಾರ ಆಗಿರ್ಬೋದು, ಉಡಿ ತುಂಬುವ ಕಾರ್ಯಕ್ರಮ ಸೇರಿದಂತೆ ಸಾಕಷ್ಟು ಒಂದು ಧಾರ್ಮಿಕ ಏನು ಕಾರ್ಯಕ್ರಮಗಳು, ಪೂಜಾ ವಿಧಿವಿಧಾನಗಳು ಕೂಡ ನಡೀತಾ ಇದ್ದಾವೆ. ಈ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಅಂದ್ರೆ ಇದು ಇಲ್ಲಿರುವಂತಹ ಭಕ್ತರಿಗೆ ಅಂತಂದ್ರೆ ಏನು ಭಕ್ತರ ಸಂಖ್ಯೆಯಲ್ಲಿ ನೋಡ್ಬೇಕಾದ್ರೆ ಸಾಕಷ್ಟು ಜನರು ಲಕ್ಷಾಂತರ ಪ್ರಮಾಣದಲ್ಲಿ ಭಕ್ತರು ಬರ್ತಾರೆ. ಅದರಲ್ಲೂ ಈ ಒಂದು ಇಷ್ಟೊಂದು ಪ್ರಮಾಣದಲ್ಲಿ ಜನ ಸೇರುವ ಹಿನ್ನೆಲೆಯಲ್ಲಿ ಈ ಒಂದು ಜಾತ್ರೆಗೆ ಏನಂದ್ರೆ ಒಂದು ರೀತಿ ದಕ್ಷಿಣ ಭಾರತದಲ್ಲಿ ನಡೆಯುವಂತಹ ಕುಂಭಮೇಳ ಅಂತ ಹೇಳ್ತಾರೆ. ಯಾಕಂದ್ರೆ ಉತ್ತರ ಭಾರತದಲ್ಲಿ ನಡೀತಾ ಇರುವಂತಹ ಕುಂಭಮೇಳಕ್ಕೆ ಏನು ಕೋಟ್ಯಾಂತರ ಜನರು ಭಾಗವಹಿಸ್ತಾರೆ. ಅದೇ ರೀತಿ ಈ ಒಂದು ಜಾತ್ರೆಯಲ್ಲಿ, ಅದು ನಮ್ಮ ಉತ್ತರ ಕರ್ನಾಟಕದಲ್ಲಿ ಈ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಜಾತ್ರೆಯಲ್ಲಿ ಜನರು ಸೇರುವಂತಹ ನಿರೀಕ್ಷೆ ಇರುತ್ತೆ. ಪ್ರತಿ ವರ್ಷವೂ ಕೂಡ 8ರಿಂದ 10 ಲಕ್ಷ ಜನರು ಬರ್ತಾರೆ ಅಂತ ಹೇಳ್ತಾರೆ. ಈ ವರ್ಷ ಇದಕ್ಕೂ ಹೆಚ್ಚಿನ ಪ್ರಮಾಣದಲ್ಲಿ ಜನರು ಬರ್ತಾರೆ ಅನ್ನುವಂಥ ಒಂದು ನಿರೀಕ್ಷೆಯಿಂದ ಈಗಾಗಲೇ ಸಕಲ ಸಿದ್ಧತೆಗಳು ಕೂಡ ಈ ಒಂದು ಮಠದ ಆವರಣದಲ್ಲಿ ಈಗಾಗಲೇ ಆಗಿದೆ. ಏನು ಮಧ್ಯರಾತ್ರಿಯಿಂದ ಬರ್ತಕ್ಕಂಥ ಏನು ಭಕ್ತರ ಸಂಖ್ಯೆ ಏನಿದೆ ಅದು ಈಗ ಕ್ಷಣ ಕ್ಷಣಕ್ಕೂ ಒಂದು ಏರಿಕೆ ಆಗ್ತಾ ಇದೆ ಅಂತಾನೆ ಹೇಳ್ಬೋದು ರೋಜಾ. ಈಗ
ಆಲ್ ರೈಟ್, thank you ತಮ್ಮೆಲ್ಲ ಡೀಟೇಲ್ಸ್ಗಾಗಿ.